ಇದು ತುಂಬಾ ತುಂಬಾ ಇತ್ತೀಚಿನ ದಿನಗಳಲ್ಲಿ ಇವತ್ತು ಇಪ್ಪತ್ತ್ ಮೂವತ್ತು ವರ್ಷಕ್ಕೆ ಸ್ಟಾರ್ಟ್ ಆಗಿದೆ ಈ ಜಾಯಿಂಟ್ ಪೇನ್ಗಳು. ಯಾಕೆಂದ್ರೆ ನಮ್ಮ ದೇಹದಲ್ಲಿ ಸೈನೋಫ್ಲೂಯಿಡ್ ಅಂತ ಈ ಜಾಯಿಂಟ್ಗಳಲ್ಲಿ ಜೆಲ್ ಇದೆ. ಯಾವಾಗ ಇವತ್ತು ತಿಂತಕ್ಕಂಥ ಊಟದಲ್ಲಿ ಪೌಷ್ಟಿಕಾಹಾರದ ಕೊರತೆ ಇದೆಯೋ ಆ ಜೆಲ್ ಡ್ರೈ ಆಗ್ತಾ ಇದೆ. ಯಾವಾಗ ಜೆಲ್ ಡ್ರೈ ಆಗುತ್ತೋ ಈ ಮೂಳೆಗಳೆಲ್ಲ ಸವೆಯ ಸ್ಟಾರ್ಟ್ ಆಗುತ್ತೆ, ಪೈನ್ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ಕಾಣಿಸ್ಕೊಳ್ಳೋ ಸೊಂಟ ಮತ್ತೆ ಮೊಣಕಾಲು ಚುಪ್ಪು. ಯಾಕೆಂದ್ರೆ ಈ ದೇಹದ ಭಾರವನ್ನು ಹೊರದು ಇವೆರಡು. ಕ್ಲಿಯರ್? ಒಂದು ಸಾರಿ ನೀ ಚಿಪ್ನ ಚೇಂಜ್ ಮಾಡ್ತೀನಿ ಅಂದ್ರೆ ಆರರಿಂದ ಹತ್ತು ಲಕ್ಷ ಖರ್ಚು ಮಾಡ್ತೀರಿ, ಮೂರರಿಂದ ನಾಲ್ಕು ವರ್ಷ ಅಷ್ಟೇ. ಮತ್ತೆ ಎಗೈನ್ ಪೈನ್ ಸ್ಟಾರ್ಟ್ ಆಗುತ್ತೆ. ಸಾಯೋವರೆಗೂ ನರ್ಕ ನರ್ಕ ಅನ್ಭವಿಸ್ಕೊಂಡು ಸಾಯ್ತೀವಿ. ಮೇಡಮ್, ಒಂದೇ ಒಂದು ಬಾಟ್ಲು ಜ್ಯೂಸ್ ಕೊಡಿ, ಆ ಹತ್ತು ಲಕ್ಷ ಉಳಿಸಿದ ಪುಣ್ಯ ನಿಮಗೆ ಬರುತ್ತೆ. ಎಷ್ಟು ಹೇಳಿ? ಹತ್ತು ಲಕ್ಷ ಉಳಿಸಿದ ಪುಣ್ಯ ನಿಮಗೆ ಬರುತ್ತೆ. ನಿಮ್ಮ ದೇಹದಲ್ಲಿ ಮತ್ತೆ ಆ ಸೈನೋ ಫ್ಲೂಯಿಡ್ ಜೆಲ್ ರೀಜನರೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. Minimum minimum six months one year use ಮಾಡಿಸ್ಲೇಬೇಕು. Okay, ಅಂತ ಅದ್ಭುತ ಇದೊಂದು ತುಂಬಾ.